बली खली बली खली बली खली बली ले गई दिल मेरा मलचली, ले गई दिल मेरा मलचली। खली बली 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 खली बली।
ನಡೂರಾಗ
ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಏಯ್! ಜಾತ್ರೆಗೆ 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 ಬಾರ ಪಾತರಗಿತ್ತಿ ಅಡಿವೆನ ಬೆಳ್ಳಕ್ಕಿ. ಸಿದ್ದರಾಮನ ಜಾತ್ರೆಗೆ ಜರದರಿ ಉಟ್ಟುಕೊಂಡ ಬರುವಾಕಿ, ಸಿದ್ಧಿ ಜಾತ್ರೆಗೆ ಜರದರಿ ದೇಶ ಉಟ್ಟುಕೊಂಡ ಬರುವಾಕಿ.
ದೋಸ್ತ, ಅದೆಲ್ಲ ಹಳೇದಾಗೈತಿ ಬಿಡು.
ಹಾ ಹೇಳು ಹುಡುಗಿ. ಹೊಸದೇನದ ನಿನ್ನ ಬಲ್ಲಿ?
ಟ್ರೆಂಡ್ ಬಂದೈತಿ, ನಾ ಎಬಸ್ತೀನಿ ಕೇಳಿಲ್ಲ.
ಯಾವದ ಟ್ರೆಂಡ್ ಅದು?
ಹೂವಿನ
ಯಾರಿಗೂ ಕಾಣದಂತೆ.
ಹಾಡಿನ
ಬಂದನೇನು
ಇವಂದ್ ಯಾವಾಗ ಹೇಳ್ಬಾರ್ದು ಎತ್ತಪ್ಪ ಯಪ್ಪ.
ಇವತ್ತು ಯಾಕೋ ಎಬ್ಸಂಗಾಗ್ಯದ, ಎಬ್ಬಸ್ಬಿಟ್ಟಿನಿ.
ಅಮ್ಮಮ್ಮ ಎಬಸ್ಸು.
ಎಬ್ಬಸ್ ಮತ್ತೆ ಆಗದ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿಯ ವಿಶಾಲ ಹುಡುಗಿ ಧೂಳ. ಹೌದು ಮಾವ ಅಂದರ ಮುತ್ಯ ಎದು ನಿಂತು ಹೊಡಿತನ ಸೀಳ ಸೀಳ. ಮತ್ತ್ಯಾಕ ತಡ ಮಾಡ್ತೀವಿ ಹೊಡಿವಮ್ಮ. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಡಿಸಳೆಯ ಬುನಿ ಧೂಳ. ಹೌದು ಮಾವ ಅಂದರೆ ಮುತ್ಯ ಹಿಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹತ್ತ ಕುಣಿತಾಳ, ಜಿಗಿತಾಳೋ ಜಿಗಿತಾಳ ಜಿಂಕೆ ಜಿಗಿದಂಗ ಜಿಗಿತಾಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹತ್ತನ ಕುಣಿತಾಳ.
ವಾಟಿಕ ಶಾಂಪೂ ಹಚ್ಚಿ ತಳ ತಳ ಎದ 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 ಕೂದಲ.
ಮಡ್ಡಿಗೆ ಬರಗಡ್ಡಿ ನಂದದ ಕುರಿ ದೊಡ್ಡಿ, ಮಡ್ಡಿಗೆ ಬರಗಡ್ಡಿ ನಂದದ ಕುರಿ ದೊಡ್ಡಿ,
ದೊಡ್ಡ ದೊಡ್ಡ ದೊಡ್ಡ.
ನಾವಿಬ್ಬರ ಕಬಡ್ಡಿ, ಮಡ್ಡಗ ಮಡ್ಡ ಮಡ್ಡ ಮಾಡ ನಾವಿಬ್ಬರ ಕಬಡ್ಡಿ.
ತಂಡೆ ತಂಡೆ ಹವ ಹವ ತಂಡೆ ಗೆಂಡೆ ಗೆಂಡೆ ತಂಡೆ ತಂಡೆ ಹವ ಹವ ತಂಡೆ ಗೆಂಡೆ ಗೆಂಡೆ
ಹೆಚ್ಚಿಗೆ ಟೊಂಕ ಹೊಳಸಬೇಡ ಹುಚ್ಚು ಪೋರಿ. ಏನಾರು ಟೊಂಕ ಹೊಳಿಸಿ ನಾಳೆಗೆ ಬಾದಾಮಿಗೆ ಹೋಗಕ್ಕಿದ್ದಿ. ಹಿಂಗ ಬರ್ತ ನಮಗ ಜಾಡ್ಸಕ. ಟೊಂಕದ ನರ ಢಿಲ್ಲಾಗಿ ನಾವು ಯಾವ ಡಾಕ್ಟರ್ ಬಲ್ಲಿ ಹೋಗಿ ಗೋಳಿ ತೊಗೊಂಡು ಹೋಗ್ಬೇಕಾದ್ರೆ ಬಾ ಹೈರಾಣದ. ಹೋಲ್ ಬಿಡ ಅಂಜಲಿ, ಏನು ನಿನ್ನ ಸವಾರಿ ಇತ್ತಿತ್ಲಾಗ ಜಿಗದ್ಯಾಡ್ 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 ಹೊಂಟದೈತಿ ಇವತ್ತು ಯಾಕ?
ಅಯ್ಯಯ್ಯೋ ಮಾವ, ಯಾಕೋ ಮಾವ, ಯಾಕ ಏನಾಗೈತಿ ನಿನ್ನ ಬಾಳೆ ಹಿಂಗ?
ಏ ಹುಚ್ಚ ಹುಡುಗಿ, ಬೆಚ್ಚ ಬೆಳತಾನ ಗಿರಣಿ ಬೀಸಿನ ಗಿರಣಿ. ನಿನ್ನಂತ ಹುಡುಗ್ಯಾರು ಆಂಟ್ಯಾರು ಬಂದು ನನ್ನ ಬಲಿ ಹಾಕಿಸ್ಕೊಂಡು ಹೋಗ್ಯಾರ. ಅದೇ ಧೂಳು ಕೂತದ ಹುಡುಗಿ, ಧೂಳು ಕೂತದ. ತಗದ ಜಾಡಸ್ ತೋರ್ಸತ್ತ ನನ್ನ ಹಂಗೆ.
ಅಲ್ಲ ಮಾವ, ನಿನ್ನ ಬಾಳಕ್ಕೆ ಏನಾಗೈತಿ? ನಿನ್ನ ಬಾಳೆ ಎಲ್ಲ ಚಂದನ ಐತಲ್ಲ.
ಥೋ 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 ಥೋ. ಅತ್ತಿಗೆ ಅಳನ್ ಚಿಂತೆ ಆದ್ರ ಈ ಹರಿಯದ ಹುಡುಗಿಗೆ ಬ್ಯಾರೇನ ಚಿಂತೆ ಆಗ್ಯದ. ಹೋಲ್ ಬಿಡು ಅಂಜಲಿ, ನಾನು ಬಾಳೆ ನೀ ಏನು ಕೇಳ್ತೀಯ ಕೋಡಿ. ಈ ಹಾಳಾದ ಸರ್ಕಾರದವರು ನೌಕರಿ ಅಂತೂ ಕೊಡಲಾಗ್ಯಾರ. ಮೇಲಾಗಿ ನಾ ಗಿರಣಿ ಬೀಸಿ ವ್ಯಾಪಾರ ಮಾಡ್ಬೇಕಂದ್ರ ನಿಮ್ಮಂಥವು ಬರ್ತಾವಲ್ಲ, ಲಿಪ್ಟಿಕ್ ಹಚ್ಕೊಂಡ, ಕಿವ್ಯಾಗ ಮಗನಾತಿ ಇಟ್ಟ್ಯಾ, ಯಾಕಡ್ದರೆ ಬಂದು ಸ್ಟೈಲ್ ಹೊಡೆದು ಅದಕ್ಕೆ ಮಳ್ಳ ಮಾಡಿ ಇದ್ದಿದ್ದಕ್ಕೆಲ್ಲ ಅದನ್ನ ರೊಕ್ಕ ತೊಗೊಂಡು ಓಟಿ ಕುಡ್ದು ಹ್ಯಾಂಡ್ರ ಕೈಲಿ ಮ್ಯಾಟ್ ಮ್ಯಾಟ್ ಮ್ಯಾಟ್ಲ ಅದು ಹೊಡ್ಸೋತದ. ಹಿಂಗಾಗಿ ನಮ್ದು ಏನು ಬಾಳೆ ಐತಿ ಅಲ್ಲ, ನಮ್ಮ ಟೆಂಪ್ರೇಚರ್ ವೀಕ್ ಆಗ್ಯದ ಹುಡುಗಿ.
ಅಯ್ಯಯ್ಯೋ ಮಾಮ, ಅದಕ್ಕಂದಲ್ಲ ನಿಂದು ಬಾಳ ಅಂದ್ರ ಬಾಳ ಸಣ್ಣದಾಗಿತ್ತನ.
ಏ
ನೀ ಎಷ್ಟು ಅವರ್ ಕೂತಿ?
ಎಂದು ಸಣ್ಣ ಆಗಲ್ಲ ಮಷಿನ್, ಎಂದು ಸಣ್ಣ ಆಗಲ್ಲ. ನಮ್ಮ ಕೂತ ಕಾಕಾದ್ಯಾರು, ನಮ್ಮ ಅಕ್ಕದ್ಯಾರು, ನಮ್ಮ ತಂಗಿದ್ಯಾರು ತಪ್ಪು ತಿಳ್ಕೊತಾರ. ಹುಚ್ಚ ಹುಡುಗಿ, ಅದು ಏನು ಸಣ್ಣ ಆಗದು ಸೀದಾ ಬಿಡಿಸಿ ಹೇಳಲ್ಲ.
ಅಯ್ಯೋ ಮಮ್ಮ, ನೀ ಏನು ಡೈರೆಕ್ಟ್ ಅದಕ್ಕ ಹೋದೇನ?
ಅದಕ್ಕೆ ತಿಳ್ಕೊಬೇಕಾಗ್ತದ.
ನಾ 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 ಹೇಳಿದ್ದು ಅದ ಅಲ್ಲಪ್ಪ ಯಪ್ಪ, ನಿಂದು ವಾಂತಿ ಮಾಡ್ಕೊಂಡು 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 ಮಾರಿ ಈಟಾಗಿ ತನ್ನು ಮಾಮ.
ಮತ್ತೇನ ಯವ್ವ
ಏನು ತಗದಿ?
ಅಯ್ಯಪ್ಪ ಎಲ್ಲ ಮುಚ್ಕೊಂಡು ಬಂದೀನಿ.
ತಗದ್ರಿ ನೀವು ನಮ್ಮ ಹುಡುಗರು ಸುಮ್ ಬಿಟ್ಟಾರ ಆಕಿಗೆ ಅಲ್ಲೇ ಮುಚ್ಕೊಂಡಿಡೋದಕ್ಕ. ಹೋಲ್ ಬಿಡು ಅಂಜಲಿ, ಇಟ್ಟು ಅರ್ಜೆಂಟಾಗಿ ಹೊಂಟಿಯಲ್ಲ, ಏನು ಸಿದ್ದರಾಮೇಶ್ವರ ಗುಡಿಗೆ ಹೊಂಟಿದ್ಯಾ, ಏನು ಜಾತ್ರೆ ನೋಡಕ್ ಹೊಂಟಿದ್ಯಾ?
ಅಲ್ಲ ಮಾವ, ನನ್ನಂತ ಹದಿ ಹರಿಯದ ಹುಡುಗಿಯರು ಯಾಕೆ ಬರ್ತಾರೆ ಹೇಳು? ನಿನ್ನಂತಗ ಹೂ ಮರ್ರಕ್ ಬಂದಿನೋ ಮಮ್ಮ, ಹೂ ಮರ್ರಕ್ ಬಂದಿನಿ.
ಲಂಗ ದೌಣಗ ಮಸ್ತಕಂತ ಲಾವಣ್ಯ, ಲಂಗ ದೌಣಗ ಮಸ್ತಕಂತ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತ ಪುಣ್ಯ. ಲಂಗ ದೌಣಗ ಮಸ್ತಕಂತ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತ ಪುಣ್ಯ. ಹೋಲ್ ಬಿಡು ಹುಡುಗಿ, ಯಾಕೆ ತಡ ಮಾಡ್ತಿ? ಆ ಬುಟ್ಟ್ಯಾಗ ಏನ್ ತಂದಿ ಸ್ವಲ್ಪ ತೋರ್ಸಲ್ಲ ನೋಡೋಣ. ಅಲ್ಲ ಹುಡುಗಿ, ನೀ ಹೊತ್ತು ತಂದಿರಿ ಈ ಬುಟ್ಟ್ಯಾಗ ಕರ್ರನವ ಬೆಳ್ಳನವ?
ಏಯ್ ನೀವು ಎಬಸೋದಿತ್ತ ಪೂರ ಎಬಸ್ರೆ. ಏಯ್ ಅಡ್ನಡಿ, ಹಳೆ ಅಡ್ನಡಿ, ಏನದು ನನ್ನ ಪುಟ್ಟ್ಯಾಗ ಕರ್ರಿದು ಬಿಳಿದಂದ್ಲಿ ಏನದು?
ಕರ್ರಂದ್ ಒಟ್ಟ ನೋಡಿಲ್ಲ ನೀ?
ನಮ್ಮ ಕಡೆ ಏನಿದ್ರು ಬೆಳ್ಳಂದಷ್ಟಪ್ಪ, ಕರ್ರದು ಹಿಡ್ಸಂಗಿಲ್ಲ ನಮಗ.
ಏ ನಿನ್ನ ಕೋಡಿ ಕರ್ರ ಅಂದ್ರದಾಗೆ ಸ್ಟ್ರಾಂಗ್ ಇರ್ತದ ನಿನ್ನ ಕೋಡಿ, ತಪ್ಪು ತಗೋಬೇಡ. ಕರ್ರನಂದ್ರ ರಾಗಿ, ಬಿಳಿ ಅಂದ್ರ ಬಿಳಿಜೋಳ.
ನೋಡು ದೋಸ್ತ, ನಮ್ಮ ಪುಟ್ಟಿ ಒಳಗೆ ಏನಿದ್ರು ಕರೆ ರಾಗಿ ಅಂತ್ರಿಲ್ಲ, ಏನಿದ್ರು ಬಿಳೆ ಜೋಳ ಅಷ್ಟದ ನೋಡು. ಮತ್ತ ತಗೊಂತ ಹೆಂಗ ಮಾಡ್ತಿ?
ಮತ್ತ್ಯಾಕೆ ತಡ ಮಾಡ್ತೀಯ ಹುಡುಗಿ? ಆ ಬುಟ್ಟಿ ತೋರ್ಸಿ ನೋಡೋಣ, ಯಾಕೆ ಅಡ್ಡ ತೂತ್ ಕಾಣಗತ್ತದ, ಆ ತೂತರ ಮುಸ್ತೀನಿ ಅದಕ್ಕೆ
ಮಾತ ತಗೋ ತೋರಿಸ್ಲೆ?
ತೋರ್ಸೇಬೇಕು.
ಮಲಾಮ್ ಐತೇನ್ರಿ?
ಇಲ್ಲ, ಟೂಪೆಸ್ಟ್ ಅದಾವು.
ತೂತರ ಎಟ್ಟು ಅಗಲಾಗ್ಯದ್ರು ಓ ಅಣ್ಣ, ಹ್ಯಾ ಮಾಡ್ಬೇಕತ್ತೀನಿ ಈ ತೂತಿಗಿನ. ಇಲ್ಲೇ ನಾವು ಮೆಡಿಕಲ್ದಾಗ ಅಲ್ಲಿ ನಾವು ಅಂಗಡಿಯಾಗ ಹೋಗಿ ಕಿಸಿದ್ರೆ ಯಾಮಸಿಲ್ ತಂದು ತೂತ್ ಹೊಗಳಿ ತೆಕ್ಕಿ ಆ ತೂತು ಬಂದ್ ಮಾಡಿಬಿಡ್ತೀನಿ. ಅಂಜಲಿ, ಆ ತೂತು ಮುಚ್ತೀನ, ನೀ ತಲೆ ಕೆಡಿಸೋ ಬೇಡ. ನಿಮ್ಮ ಅಪ್ಪ ಹಲಕಟ್ಟು ನನ್ನ ಮಗ ಸೆಟ್ಟ ನೋಡು, ಕಂಜಸ ನನ್ನ ಮಗ, ಅವನಿಗೆ ಸಂಶಯ ಬರ್ಲಾರ್ದಂಗ ತೂತು ಮುಚ್ಚಿಬಿಡ್ತೀನಿ. ಮತ್ತ್ಯಾಕ ತಡ ಮಾಡ್ತಿ? ಥಂಡ್ಯಾಗ ಜಾಡಿಸ್ಬಿಡ ಮತ್ತ್ಯಾಗ.
ಅಯ್ಯ ಮಾಮ ತಡಿ, ನಂದು ಇನ್ನ ಪೂಚೋದೈತಪ್ಪ, ಜಲ್ದಿ ಅಬಸೋದನ್ನ ತಡಿ.
ಪೂಚೋ ರೇ ಪೂಚೋ.
ನೋಡು ಮಾಮ, ಚಾಲೂ ಮಾಡು ಅವಸರದಾಗ ಗ್ರೀಸ್ ಹೊರ ಬಂದ ನಾನು ಪುಟ್ಟಿ ಕೆಡಬಾರ್ದು.
ಹಾ
ಜಾಡಿಸ್ತೀನಿ ತಡ್ಕೊಂಡು ನಿಂದಿ ಅತ್ತ ತಡಿ. ಚಾಲೂ ಮಾಡು ಅವಸರದಾಗ ಗ್ರೀಸ್ ಹೊರ ಬಂದ ನನ್ನ ಪುಟ್ಟಿ ಕೆಡಬಾರ್ದು. ಯಾಕೆ ಹೇಳು? ಇರುದ್ ನಂದು ಅದು ಒಂದ ಪುಟ್ಟಿ ಕಮ್ಮಂದ, ಆ ಪುಟ್ಟಿಗೆ ಏನಕಿನಾರ ತಂದ್ರ ನಮ್ಮಪ್ಪ ನನ್ನ ಮನೆ ಬಿಟ್ಟು ಹೊರಗ ಹಾಕ್ತಾನ.
ನಮ್ಮ ದುದನಿ ಊರಾಗ ಅಂಗಡಿ ತೂತು ಮುಚ್ಚವು ಬಹಳ ಭಾಳವ. ಯಾಕೆ ಟೆನ್ಷನ್ ಮಾಡ್ಕೋತಿ? ನನ್ನ ಹತ್ರ ಪ್ಲ್ಯಾನ್ ಅದ. ನಾನು ಪ್ಲ್ಯಾನಿನ ಪ್ರಕಾರ ಎಲ್ಲ ಬಂದ್ ಮಾಡಿಬಿಡ್ತೀನಿ. ನೀ ತಲೆ ಕೆಡಿಸೋಬೇಡ, ಚಾಲು ಮಾಡು.
ಹಾ ಮಾಮ, ಮತ್ತೆ ಚಲೋ ಮಾಡ್ತಿದ್ದ ಅವ್ರನ್ನ ಹೊಡಿ ಕುಚ್ಚುತ್ತದ್ರಿ.
ಅಕ್ಕಲಕೋಟ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಅಕ್ಕಲಕೋಟ ಬಟ್ಟಾಣಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಅಕ್ಕಲಕೋಟ ಬಟ್ಟಾಣಿನಾಗ ನಿಂತಾಳ ಕಡಿಬಿಡಿಕಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೇಣ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳ್ಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೇಣ. ಮುಂದಿನೊಳಗ ಮೆತ್ತಗ ಮಾತಾಡಿ ಕರೆ ಹೇಳ ನೀನ, ಬರ್ತಿ ಇಲ್ಲ ಬೇಡ. ಬಾಗಲಕೋಟೆ ಬಟ್ಟಾಡಿನಾಗ ಬರ್ತಾಳ ಗಡಿ ಬಿಡಿಕಿ, ಬರ್ತಾಳ ಗಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಣ್ಮಣ ಮಾಡಿ ಬರ್ತಾಳ ನನ್ನ ಹುಡುಕಿ. ಲಾಲ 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 ಲಾಲ.
ಏ ಹುಡುಗಿ, ಇತ್ತಿತ್ಲಾಗ ಯಾರೋ ಬರಕತ್ತಾರ ನೋಡು.
ಹಾ ಮಾಮ.
ನನ್ನ ಮದ್ವೆ ವಿಚಾರ ಏನಿದ್ರ ಆ ನಿಮ್ಮಪ್ಪ ಕುರ್ಸಲೆ ಹಣ್ ನೋಡು, ಅವನಿಗೆ ರಂಬೂಸ್ ಹೇಳು. ಹೇಳಾರ್ದಟ್ಟು ಬಾ ಹದಿನೆಂಟು ಮುದುಕದದು ಹೋಗ್ಬರ್ಲಿ ಆ ಹುಡುಗಿ ನಾ ನಿನ್ನ.
ಆಯ್ತು ಮಾಮ, ಮೊದ್ಲು ನೀ ಇಲ್ಲಿಂತ್ರ ಜಾಗ ಖಾಲಿ ಮಾಡು. ಹೌದು, ಈ ಕಡೆಯಿಂದ ಯಾರ ಬರತ್ತಾರ, ಮೋಸ್ಟ್ಲಿ ಅವ ನಮ್ಮ ಅಪ್ಪನಾಗಿರ್ಬೇಕು.
ए लड़की, मैंने तुझे एक बात बोलना है, जिंदगी में सुधारना तो एक बात बोलता हूँ, जरूर सुधार ले।
ಮೊದ್ಲು
ये लड़का है गरीब का, फूल है गुलाब का। ये लड़का है गरीब का, फूल है गुलाब का, मगर धोखा मत देना चांदनी तू। ये बात सही है तो मेरा हाथ पकड़ के बोलो, ओके? ಹೋಗಿ ಬರ್ಲ.
ಹಲೋ ಹಲೋ
ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್.
ಹಲೋ.
ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್. ಮೋನಿ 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 ಬರ್ ಬರ್ ಮಾವ ಬರ್ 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 ಮಾರ್ ಮಾರ್ ಸುರಕ್ಕೆ ಪದ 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 ಸುರಕ್ಕೆ ಪದ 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 ಪದ
ಏ ಹುಡುಗಿ ಏ ಹುಡುಗಿ ಏ ಹುಡುಗಿ ಹುಚ್ಚ ಹಿಡಿಸಿದಿ, ಏ ಹುಡುಗಿ ಏ ಹುಡುಗಿ ಹುಚ್ಚ ಹಿಡಿಸಿದಿ, ನನ್ನ ತಲೆ ಕೆಡಿಸಿದಿ, ಹುಚ್ಚ ನೀ ಹಿಡಿಸಿದಿ, ನನ್ನ ತಲೆ ಕೆಡಿಸಿದಿ, ಹುಚ್ಚ ನೀ ಹಿಡಿಸಿದಿ. ಏ ಹುಡುಗಿ ಏ ಹುಡುಗಿ ಹುಚ್ಚ ಹಿಡಿಸಿದಿ, ಏ ಹುಡುಗಿ ಏ ಹುಡುಗಿ ಹುಚ್ಚ ಹಿಡಿಸಿದಿ.
ಮಾಮ ಪೂಚ್ಲೆ ಪೂಚ್ಲೆ ಟಮಾಟಿ ಕೆಂಪ ಕೆಂಪ ಟಮಾಟಿ ಕೆಂಪ ಕೆಂಪ.
हाँ हाँ पूछो.
केला इशारा जाता जाता, केला इशारा जाता जाता, हळूच ह्याला मी कटवली. या या मामाच्या पोरीला एक झटक्यात पटवली, या या मामाच्या पोरीला एक झटक्यात पटवली.
ಮಂಚದ ಮೇಲೆ ಗಾಂಧಿ ಗದೆ ಮೆಗ ಮಜ
ಹೊಗ್ಗ ಇವನು ಅವನ ಹಡ ಒಯ್ದು ಈ ಊರಿಗೆ ಬಂದು ತಲುಪಿದಾಗ ಸಾಕು ಸಾಕಾಗಿ ಹೋಯ್ತ್ರಿ ಇವನು ಅವನ ಹಡ ಒಯ್ದು. ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆಯ್ತು, ಸರಿಯಾಗಿ ಒಂದು ಸೌಕರ್ಯ ಸಿಗಲಿಲ್ಲ. ಈ ಹಳ್ಳಿ ಜನರಿಗೆ ಹೋಗ್ಲಿಕ್ಕ ಗಾಡಿಲ್ಲ ಮೋಟ್ರ್ ಇಲ್ಲಾರ್ದಂಗ ಆಗ್ಯದವನು ಅವನ ಹಡ ಒಯ್ದು. ಹೋಗ್ಲಿ ಬಿಡ್ರಿ, ಬಡವನಿಗೆ ಹೇಡಿಯ ಜಾತ್ರೆ ಯಾಕೆ ಬೇಕಂತ ಈ ದುದನಿ ಊರಾಗ ಉಳ್ಕೊಲಿಕ್ಕೊಂದು ಬಾಡಿಗೆ ಮನಿ ಸಿಕ್ರ ಮಸ್ತನಾಗ ಡಾಕ್ಟರ್ ಡ್ಯೂಟಿ ಮಾಡೋನ್ರಿ ಅಪ್ಪ. ಎಲ್ಲಿ ನಡು ದಾರ್ಯಾಗ ನಿಂತಾರ ಕೇಳೇ ಬಿಡುನ್ರಿ ಅಪ್ಪ, ಕೇಳೇ ಬಿಡುನು. ಲಡ್ಕಿ ಬಾಯವ್ರ, ನಿಮ್ಮ ಏನಾರ ಕುಡುದು ಅದಾವೇನ್ರಿ?
ಓ ಓಯ್, ಯಾಕಲ್ಲ ಪಿಕನಾಶಿ, ಹಳೆ ಪಿಕನಾಶಿ, ಏನದು ನಂದು ನಿಂಗ್ ಕೊಡೋದು?
ಮನಿ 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 ಕುಡುದು ಅದಾವೇನಂತ ಕೇಳಿನ್ರಿ ಬಾಯವ್ರ.
Hello hello
ಏ ನಿನ್ನ ಅಡ್ನಡಿ, ಹಳೆ ಅಡ್ನಡಿ, ಹಿಂಗ ರಣ್ಣ ಹಿಂಗ
ಗ್ರಾಮರ್ ಮಿಸ್ಟೇಕ್ ಮಾಡ್ಕೋಬೇಡ್ರಿ,
ಹಲೋ.
ಹಿಂಗನ್ನ ಮತ್ತ ನೋಡ್ದ ಮಂದಿ ಐತಲ್ಲ, ನಿನ್ನ ಸೊಂಟ ಮುರಿದು ಮನೆಗೆ ಕಳಿಸ್ತಾರ ನೋಡು. ಹೌದು ಅಂದಂಗ ನೀ ಯಾರು? ನಾ ಯಾಕೆ ನಿನಗ ಬಾಡಿಗೆ ಮನಿ ಕೊಡ್ಬೇಕು?
ಸಿಟ್ಟಿಗೆ ಬರಬೇಡ್ರಿ ಬಾಯವ್ರ, ಸಿಟ್ಟಿಗೆ ಬರಬೇಡ್ರಿ. ನಿಮ್ಮ ಏನಾರೇ ಬಾಡಿಗೆ ಮನಿ ಆದಾವೇನಂತ ಅಷ್ಟ ಕೇಳಿನ್ರಿ ಬಾಯವ್ರ, ಅಷ್ಟ ಕೇಳಿನಿ.
ಹೌದು, ನಾ ಯಾಕೆ ನಿನಗ ಬಾಡಿಗೆ ಮನಿ ಕೊಡ್ಬೇಕು? ನೀ ಯಾರು ಏನು ಪರಿಚಯ ಇಲ್ಲ ಗುರ್ತಿಲ್ಲಾರ್ದ ನಾ ನಿನಗೆ ಹೆಂಗ ಕೊಡ್ಬೇಕು ಬಾಡಿಗೆ ಮನಿನ?
ನೋಡ್ರಿ, ನಾ R M P doctor doctor Satya ಅಂತ.
ಅಯ್ಯಯ್ಯೋ, ಹೌದೇನ್ರಿ? ನೀವು ನಮ್ಮ ಊರಿಗೆ ಬಂದದ್ದು ಭಾಳ ಅಂದ್ರ ಭಾಳ ಚಲೋ ಆಯ್ತು ಬಿಡ್ರಿ. ಅಂದಂಗ ನಮ್ಮ ಎರಡು ಕೊಡುವದವ್ರಿ ಬಾಡಿಗೆ ಮನಿನ.
ಬಾಯವ್ರ, ನಿಮ್ಮ ಏನು ತೆಳಗಿನ ಕುಡ್ದದಾವು ಏನು ಮ್ಯಾಗಿಂದ ಕುಡೋದದ್ರಿ ಯಪ್ಪ?
ನೋಡ್ರಿ, ನಮ್ದು ಮ್ಯಾಗೂ ಕೊಡೋದೈತಿ, ತಳಗೂ ಕೊಡೋದೈತಿ. ಮ್ಯಾಗಲ ಮನೆಗೆ ಏನೈತಲ್ರಿ, ಗಾಳಿ ಆಡ್ಬೇಕಂತಂದ್ ಕಿಟಕಿ ಕುಲ್ಲನ ಮಾಡಿಟ್ಟಿವಿ. ಏನ ಕೆಳಗಿನ ಮನೆಗೆ ಏನೈತಲ್ರಿ, ಒಟ್ಟ ಗಾಳಿ ಆಡಂಗಿಲ್ಲ, ಏನು ಆಡಂಗಿಲ್ಲ, ಘಮ್ ಘಮ್ ಅಂತ ಕುಸ್ತೈತಿ. ಅವನವನ ಇನ್ನ ಹೊಸ ಮನಿನ್ರಿ, ಒಟ್ಟ ಓಪ್ಲಿಂಗ ಮಾಡಿಲ್ಲ. ಯಾವಾಗ್ರೊಮ್ಮೆ ಮನೆ ಬರೋದ, ಕದ ತೆಗಿಯೋದ, ಕಸ ಗುಡ್ಸೋದ, ನೀರ್ ಹೊಡಿಯೋದ, ಬಂದ್ ಬಿಡೋದ, ಇಷ್ಟ ನೋಡ್ರಿ.
ನೋಡ್ರಿ, ಮ್ಯಾಲ ಬೆಳಕರೆ ಇರಲಿ ಗಾಳಿರೇ ಇರಲಿ, ತಾ ಯಾವ ತಿಂಗಳ ಮಟ್ಟ ಯಾವ ಸಮಸ್ಯೆ ಬರಲಾರ್ದಂಗ ತಿಂಗಳಿಗೊಮ್ಮೆ ಬಾಡಿಗೆ ಒಯ್ಲಿಕ್ಕೆ ಕಷ್ಟ ಬರ್ಬೇಕು. ನೀವು ಶಾಂಪೂ ಹಚ್ಚಿ ನೀರು ಚೆಲ್ಲಿ ಕಸ ಹೊಡೆದು ಸ್ವಚ್ಛ ಮಾಡ್ತೀನಿ ರೀ. ನೀವು ಬರೇ ಪೇಮೆಂಟ್ ತೋಲ್ ಕಷ್ಟ ಬರ್ಬೇಕು ರೀ ಬೈಯವರ, ಪೇಮೆಂಟ್ ತೋಲ್ ಕಷ್ಟ ಬರ್ಬೇಕು ನೀವು.
ಓಹೋ, ಒಟ್ಟಿನ ನಿಮ್ಗ ಕೆಳಗಿಂದ ಬೇಕಂದಂಗಾತ. ನೋಡ್ರಿ ಡಾಕ್ಟ್ರ, ನೀವು ನನಗ ಇನ್ನೊಂದು ಮಾತು ಹೇಳಿಲ್ಲ ಅನ್ನಕ್ ಹೋಗ್ಬೇಡ್ರಿ. ನಮ್ದು ಮ್ಯಾಗಲ ಮನೆಗೆ ಏನೈತಲ್ರಿ, ಬ್ಯಾಚುಲರ್ ಭಾಳ ಮಂದಿ ಬರ್ತಾರ, ಅದಕ್ಕೋಸ್ಕರ ಮೆತ್ತನ ಬೆಡ್ ಹಾಕಿವಿ. ಏನು ಕೆಳಗಿನ ಮನೆಗೆ ಏನೈತಲ್ರಿ, ಮಲ್ಕೊಂಡ್ರು ಚುಚ್ಚಿ ರಗತ ಬರಬಾರ್ದು ಅನ್ನೋ ಕಿಚ್ಚಿಗೆ ಮ್ಯಾಟ್ ಹಾಕ್ಸಿವಿ.
ನೋಡ್ರಿ, ಮ್ಯಾಲ ಚುಚ್ಚಿ ರಕ್ತ ಬಂದ್ರೆ ಪರವಾಗಿಲ್ಲ ನಮ್ಗ. ಏನಿದ್ರ ತೆಳಗಿನ ಮನಿ ಒಳಗಿರೋ ಒಟ್ಟು ಸುಖ ದೋಸ್ತುಗಳೇ ಸಿಗ್ತೇನ್ರಿ? ನೈ ನೈ ನೈ. ಏನಿದ್ರ ತೆಳಗಿನ ಮನಿ ಒಳಗೆ ಇಟ್ಟರು ಸುಖ ಮ್ಯಾಗಿನ ಮನ್ಯಾಗ ಒಟ್ಟ ಸಿಗಂಗಿಲ್ರಿ. ಏನಿದ್ರ ನಮ್ಗೆ ತೆಳಗಿನ ಮನಿನ ಕೊಟ್ಟು ಬಿಡ್ರಿ.
ಆಯ್ತು ಬಿಡ್ರಿ, ನಿಮ್ಮ ಇಷ್ಟದಂತೆ ಆಗ್ಲಿ. ಆದ್ರ ನಂದೊಂದು ಕಂಡೀಷನ್ ಐತ್ ನೋಡ್ರಿ.
ಏನ್ರಿ ನಿಮ್ಮ ಕಂಡೀಷನ್?
ನೀವು ದಿನ ಮಾಡಿ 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 ಮನೆ ತುಂಬಿಸ್ಕೋಬಾರ್ದು. ಯಾಕಂದ್ರ ನಂಗೆ ಭಾಳ ಅಂದ್ರ ಭಾಳ ಕಷ್ಟ ಆಗುತ್ರಿ.
ಹಾಗಾದ್ರ ನಿಮ್ಮ ಏನು ನೋಡ್ರಿ ಅಂಜಲಿ ಅವ್ರ, ಹಾಗಾದ್ರೆ ನಿಮ್ಮದು ಕುಡ್ದೈತೋ?
ಹಾ ಆಯ್ತು ಬಿಡ್ರಿ. ಅಂದಂಗ ನೀವು ನನ್ನ ಮಾತಿಗೆಲ್ಲ ಒಪ್ಕೊಂಡಿರಂದ ಮ್ಯಾಲ ಮತ್ತೆ ತಡ ಮಾಡ್ತೀರಿ?
ಹಾ
ಇದ ಹುರುಪ್ನಾಗ ಒಂದ್ ಜಾಡಿಸ್ ಹೋಗೊಂಬರ್ರಿ.
ಜಾಡ್ಸಿ ಹೊಡ್ರಿ ಮತ್ತೆ ಯಾಕ?
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯೋಗಿ ಮ್ಯೋಗಿಗ ಆಡುಬಾ ಆಡುಬಾ.
ಗಿಲಿ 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 ಪೋರಿ ಜನ್ಮದ ಜೋಡಿ ಆಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿ ಆಗುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿ ಆಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿ ಆಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯಾಗಿ ಮ್ಯಾಗಿಗ ಆಡುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿ ಆಗುವ. ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗಂತ ಟ್ಯಾಂಕಕ ಬಾರ, ಚಾದ ಭಗಣಿ ಬಲಿ ಮ್ಯಾಗಿಟ್ಟ ಹಾಲಿಗಂತ ಡೇರಿಗೆ ಬಾರ. ಚಿಮಣ ಒಳಗಿನ ಎಣ್ಣಿ ಚೆಲ್ಲಿ ಕ್ಯಾಂಡಲ್ ಕಂತ ಅಂಗಡಿಗೆ ಬಾರ, ಬಿದ್ದ ಕಲಿಗೆ ಮುಲ್ತಮ ಎಡಿವಿ ತೋರ್ಸಕಂತ ದವಕನಿ ಬಾರ. ಬಿದ್ದ ಬಂದರೆ ಸಾಕ ನಿನ್ನ ಮಾರಿ ನೋಡಬೇಕ, ಬರ್ಲಿಕ್ಕಂದ್ರ ಹೆಂಗರ ಮಾಡಿ ಹಿಡಿಕ್ಯಾಗ ನೀ ಹಣಿಕಾಕ. ತಿನ್ನಸ್ತೀನಿ ಮಹಾಲೈಸ ಕಲ್ಕೋಬ್ಯಾಡ ಇಂತ ಜಾಸ, ಕೊಟ್ಟು ಕಳ್ಸ ಪಾರ್ಸಲ ಕಿಸ ತಗೋತೀನಿ ಮಾಡಬೇಡ ಕಿಸ. ನಿನ್ನ ಮ್ಯಾಗ ಮನಸ್ಸು ಹೊತ್ತ ನನಗ ದಾರಿ ನೀ ತೋರು ಬಾ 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 ಬಾ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿ ಆಗುವ. ಲಾ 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 ಲಾ.
ಬಾ ಸತ್ಯಮ್ಮಮ್ಮ, ಹೋಗು ನಿನ್ನ.
ಹಾ ರೈಟ, ಹೋಗು ನಡ್ರಿ ಇನ್ನ.
ಹೋಗೋಣ.
ಯಾಕೆ ಇನ್ನೊಂದು ಜಾಡ್ಸಲ್ಲ ಮತ್ತ್ಯಾಕ ಇದೇ ಹುರುಪ್ನಾಗ?
केसामधी गजरा कीर्तन गजऱ्यावर नजरा, केसामधी गजरा कीर्तन गजऱ्यावर नजरा, या या पोरीचा बघून घ्या बघून घ्या नवा नवा नकरा, या या पोरीचा बघून घ्या बघून घ्या नवा नवा नकरा. केसामधी गजरा ए केसामधी गजरा कीर्तन गजऱ्यावर नजरा, या पोरीचा बघून घ्या बघून घ्या नवा नवा नकरा, या या पोरीचा बघून घ्या बघून घ्या नवा नवा नकरा. बघा बघा ही कशी चालते, चालताना हिची कंबर हलते. बघा बघा कशी तोऱ्यान चालते, चालताना हिची वर कंबर हलते. नागिनी वाणी अंग ही डुलते, नागिनी वाणी अंग ही डुलते, पोराची तोंडाची पाणी गळते. तैसा त्याचा चंद्राचा तुकडा जैसा गोरा गोरा मुकडा, त्याचा चंद्राचा तुकडा जैसा गोरा गोरा मुकडा, या या पोरीचा बघून घ्या बघून घ्या नवा नवा नकरा, या या पोरीचा बघून घ्या बघून घ्या नवा नवा नकरा. ला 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 ला.